Hi friends, welcome to my channel. ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ ದಕ್ಷಿಣ ಕಾಶಿ ಕ್ಷೇತ್ರ ಅಂತರ್ಗಂಗೆ ಎಂಬ ಜಾಗಕ್ಕೆ. ಇದು ಇರ್ತಕ್ಕಂಥದ್ದು ಕೋಲಾರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ. ಬನ್ನಿ ಸ್ನೇಹಿತರೆ, ಇದನ್ನ ಎಕ್ಸ್ಪ್ಲೋರ್ ಮಾಡೋಣ. ಹೇಗಿದೆ ಅನ್ನೋದು ನಿಮಗೆ ನಾನು ಸ್ಪೆಷಲ್ ಆಗಿ ಎಕ್ಸ್ಪ್ಲೋರ್ ಮಾಡ್ತೀನಿ. ಕ್ಷೇತ್ರ ಇದು ಬಂದ್ಬಿಟ್ಟು ದಕ್ಷಿಣ ಕಾಶಿ ಕ್ಷೇತ್ರ ಅಂತರ್ಗಂಗೆ ಅಂತ ಹೇಳ್ತೀವಿ ಸ್ನೇಹಿತರೆ. ಬನ್ನಿ, ಒಳಗಡೆ ಏನಿದೆ ನಿಮಗೆ ಬಿಡಿ ಬೆಳಿಗ್ಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಸ್ನೇಹಿತರೆ. ಇದು ಅಂತರ್ಗಂಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ವಿತ್ ನಮ್ಮ ಸ್ನೇಹಿತರ ಜೊತೆ. ಇಲ್ಲಿ ಏನೇನು ವಿಶೇಷ ಮತ್ತು ಏನೇನು ನೋಡಲಿಕ್ಕೆ ನಮಗೆ ಸಿಗತ್ತೆ ಅನ್ನೋದು ನಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ನಿಮಗೆ. ನೋಡ್ತಾ ಇರಿ ಸ್ನೇಹಿತರೆ. ಸ್ನೇಹಿತರೆ, ಇದು ಅಂತರಗಂಗೆ ಬೆಟ್ಟದ ಕೋಲಾರದ ಮೂಲ ಪ್ರವಾಸ ಸ್ಥಳವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಅಂತರಗಂಗೆ ಬೆಟ್ಟವು ಶತಶೃಂಗ ಪರ್ವತ ಶ್ರೇಣಿಯಲ್ಲಿ ಸಿಗೋದು ಒಂದು ವಿಶೇಷ. ಹಾಗೆ ಇದು ಕೋಲಾರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಪವಿತ್ರ ಸ್ಥಳವಾಗಿದೆ ಅನ್ನೋದು ವಿಶೇಷ. ಹಾಗೆ ಇನ್ನೊಂದು ವಿಶೇಷ ಏನಂತಂದರೆ, ಈ ದೇವಸ್ಥಾನದಲ್ಲಿ ಯಾವಾಗಲೂ ಬಸವನ ಬಾಯಲ್ಲಿ ನೀರು ಬರೋದು ಒಂದು ವಿಶೇಷ. ಆ ಗಂಗಾ ಮಾತೆ ಬರೋದು ಒಂದು ನಮಗೆ ನೋಡಲಿಕ್ಕೆ ಸಿಗುತ್ತೆ. ಬನ್ನಿ, ಈಗ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ. ಇಲ್ಲಿ ಪರಿಸರ ಸ್ನೇಹಿಗಳು ಕೂತ್ಕೊಂಡು ಎಂಜಾಯ್ ಮಾಡ್ತಕ್ಕಂಥ ಒಂದು ವಿಶೇಷವಾಗಿ ಜಾಗವನ್ನು ನಮ್ಮ ನಿಮ್ಮೆಲ್ಲರಿಗೆ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ಬನ್ನಿ ನೋಡೋಣ, ಅದನ್ನು ನಿಮಗೆ ತೋರಿಸ್ತೀನಿ. ಈ ಜಾಗವು ಟ್ರೆಕ್ಕಿಂಗ್ ಮಾಡೋರಿಗೆ ಒಂದು ಹೇಳಿ ಮಾಡಿಸಿರ್ತಕ್ಕಂಥ ಒಂದು ಜಾಗ. ಹಾಗೆ ಈ ಜಾಗದ ವಿಶೇಷ ಏನಂತಂದರೆ ಸ್ನೇಹಿತರೆ, ಇದನ್ನು ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ಆನ್ಲೈನಲ್ಲಿ ಮಾಡಬೇಕು. ಇಕೋ ಟೂರಿಸಂ ಎಂಬ ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ. ವೆಬ್ಸೈಟಲ್ಲಿ ದಿನಕ್ಕೆ 150 ಜನರಿಗೆ ಮಾತ್ರ ಅಲ್ಲಿ ನಮಗೆ ಸೀಟುಗಳು ಸಿಗಲಿಕ್ಕೆ ಸಾಧ್ಯ ಇದೆ. ನೋಡಿ, ಇದು ಎಷ್ಟೊಂದು ಬ್ಯೂಟಿಫುಲ್ ಆದಂಥ ಒಂದು ಜಾಗ. ಇಲ್ಲಿ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಹಾಗೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ಇದು ಕೋಲಾರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ವಿಶೇಷ ಜಾಗ. ಹಾಗೆ ನಾವು ನಮ್ಮ ಸ್ನೇಹಿತರ ಜೊತೆ ಈ ಜಾಗನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಿದ್ದೀವಿ ಸ್ನೇಹಿತರೆ. ಇನ್ನೂ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಎಷ್ಟೊಂದು ಬ್ಯೂಟಿಫುಲ್ ಆದ ಜಾಗವನ್ನು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ.
ಈ ಬೆಟ್ಟದ ಸುತ್ತ ಅನೇಕ ಅಗ್ನಿಪರ್ವತ ಶಿಲೆಗಳು ಹಾಗೂ ನೈಸರ್ಗಿಕವಾಗಿ ಕೊರೆಯಲಾದ ಗುಹೆಗಳು ಇದೆ ಸ್ನೇಹಿತರೆ. ಈ ಬೆಟ್ಟದ ಮೇಲ್ಭಾಗದಿಂದ ಕೋಲಾರದ ಪರಿಪೂರ್ಣ ಚಿತ್ರವನ್ನು ನೋಡಬಹುದು ಅನ್ನೋದು ಒಂದು ವಿಶೇಷ. ಈ ದೇವಾಲಯದ ದೇವರು ಕಾಶಿ ವಿಶ್ವೇಶ್ವರ ದೇವಸ್ಥಾನದಲ್ಲಿ ಮುಖ್ಯ ಶಿವಲಿಂಗವಿದೆ ಹಾಗೂ ಮುಖ್ಯ ಮಂಟಪದ ಕಡೆ ನಾಲ್ಕು ಬೇರೆ ಲಿಂಗಗಳು ಕೂಡ ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಅದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ ಸ್ನೇಹಿತರೆ. ಹಾಗೆ ಬಸವನ ಬಾಯಿಯಲ್ಲಿ 365 ದಿವಸಗಳು ಕೂಡ ನೀರು ಬರುವುದು ಇಲ್ಲಿವರೆಗೂ ನಿಂತಿಲ್ಲ. ಇದು ವಿಜ್ಞಾನಿಗಳಿಗೆ ಒಂದು ಚಾಲೆಂಜಿಂಗ್ ಆಗಿ ಇನ್ನೂ ನಮಗೆ ನೋಡಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಹಾಗೆ ಈ ವ್ಯೂ ಪಾಯಿಂಟ್ ನೋಡಿದ ಮೇಲೆ ನಾನು ನಿಮಗೆ ಹಾಗೆ ಮುಂದೆ ಟ್ರೆಕ್ಕಿಂಗ್ ಟೈಪ್ ನಿಮ್ಮ ಕರ್ಕೊಂಡು ಹೋಗ್ಬೇಕಾಗತ್ತೆ. ಇದು ಕಾಡುಗಳ ಮಧ್ಯದಲ್ಲಿ ಇರತಕ್ಕಂಥ ಒಂದು ವಿಶೇಷವಾದ ಒಂದು ಜಾಗ ಸ್ನೇಹಿತರೆ. ಹಾಗೆ ಬೆಟ್ಟಗಳ ಮಧ್ಯೆ ಸಿಗ್ತಕ್ಕಂಥ ಒಂದು ವಿಶೇಷವಾದ ಅದುವೇ ದಕ್ಷಿಣ ಕಾಶಿ ಕ್ಷೇತ್ರ ಅಂತರಗಂಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಅಂತರಗಂಗೆ ಅಂದರೆ ಅರ್ಥ ಅಂತರದಿಂದ ಬರ್ತಕ್ಕಂಥ ಒಂದು ಗಂಗೆ, ಅದನ್ನು ಅಂತರಗಂಗೆ ಅಂತ ಹೇಳ್ತೀವಿ ಸ್ನೇಹಿತರೆ. ಇಲ್ಲಿ ಮುಖ್ಯವಾದ ಆಕರ್ಷಣೆ ಅಂದರೆ ಸ್ನೇಹಿತರೆ, ಕಾಶಿ ವಿಶ್ವೇಶ್ವರ ದೇವಾಲಯ. ಈ ಜಾಗವನ್ನು ದಕ್ಷಿಣ ಕಾಶಿ ಎಂದೇ ಸಹ ಕರೀತಾರೆ ಅಂತ ಅನ್ನೋದು ಒಂದು ವಿಶೇಷ. ನೋಡಿ, ಎಂಥ ರಮಣೀಯವಾದಂಥ ಒಂದು ಗ್ರೀನರಿ ಮಧ್ಯದಲ್ಲಿ ನಾವು ಈ ಜಾಗವನ್ನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಇದು ಎಕ್ಸ್ಪ್ಲೋರ್ ನಿಮ್ಗೆಲ್ಲರಿಗೋಸ್ಕರ ಸ್ನೇಹಿತರೆ. ಬನ್ನಿ, ಮುಂದೆ ನೋಡೋಣ. ಹಾಗೆ ಇದು ಪರ್ವತದ ಸುತ್ತ ತೇರಳ್ಳಿ, ಪಾಪನಾಯಕನಹಳ್ಳಿ, ಕೆಂಚನಗನಹಳ್ಳಿ, ಹೀಗೆ ಹಲವಾರು ಇತರದ ಏಳು ಹಳ್ಳಿಗಳು ಇರುವುದು ಒಂದು ವಿಶೇಷ. ಇದು ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಇರ್ತಕ್ಕಂಥ ಒಂದು ಜಾಗ. ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡ್ಬೋದು. ಆದರೆ ಟ್ರೆಕ್ಕಿಂಗ್ ಮಾತ್ರ ಮಾಡಬೇಕಂದ್ರೆ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿರಬೇಕು ಇಕೋ ಟೂರಿಸಮಲ್ಲಿ. ಹಾಗೆ ಇಲ್ಲಿ ಬುಕ್ಕಿಂಗ್ ಇದ್ದರೆ ಮಾತ್ರ ಅವಕಾಶ ನೀಡ್ತಾರೆ ಸ್ನೇಹಿತರೆ. ಇಲ್ಲಾಂದರೆ ಹಾಗೆ ಇಕೋ ಟೂರಿಸಂ ಸ್ಟಾಫು ಇಲ್ಲಿ ಅಲೋ ಮಾಡಲ್ಲ. ಇಲ್ಲಿ ವಿಜ್ಞಾನಿಗಳಿಗೆ ಸವಾಲಾಗಿ ನಿಂತಿರುವ ವಿಶೇಷವೇನೆಂದರೆ, ನಂದಿಯ ಬಾಯಿಂದ ಬರುವ ತೀರ್ಥದ ಮೂಲ ಕಂಡುಹಿಡಿಯಲು ಯಾರಿಂದಲೂ ಆಗಿಲ್ಲ ಅನ್ನೋದು ಒಂದು ವಿಶೇಷ. ಹಾಗೆ ಆ ದಿವಸದ ಭಕ್ತಾದಿಗಳು ದೇವರ ದರ್ಶನ ಮಾಡ್ತಾರೆ ಎವ್ರಿ ದಿವಸ.
ಇದು ಇಲ್ಲಿನ ಒಂದು ವಿಶೇಷ. ಕರ್ನಾಟಕದ ಹಳ್ಳಿಗರು ಸಾರಿಗೆ ಸೌಲಭ್ಯ ಬೆಟ್ಟದ ಹಳ್ಳಿಗಳಿಗೆ ಹಾಗೂ ಪ್ರವಾಸಿಗರಿಗೆ ವಾಸಿಸಲು ಒದಗಿಸಲು ಒಂದು ರಸ್ತೆಯನ್ನು ಕೂಡ ಮಾಡಿದ್ದಾರೆ. ಹೀಗೆ ಇದು ದೇವಾಲಯ ಹಿಂಭಾಗದಲ್ಲಿ ಕೂಡ ಅರಣ್ಯಕ್ಕೆ ಹೋಗುವ ಮಾರ್ಗವಿದೆ. ಅದುವೇ ಅಂತರಗಂಗೆ ಬೆಟ್ಟದ ಚಾರಣ ಅಥವಾ ಪರ್ವತಾರೋಹಣ ಅಂತ ಹೇಳ್ಬೋದು ಸ್ನೇಹಿತರೆ. ರಾತ್ರಿ ಸಂಚರಣೆ ಹಾಗೂ ಸಾಹಸ ಚಟುವಟಿಕೆ ಮಾಡಲು ಪರಿಪೂರ್ಣ ಸ್ಥಳವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಬನ್ನಿ, ಈ ದೇವಸ್ಥಾನದ ಮೇಲೆ ಹೋಗಿ ನಮಗೆ ನೋಡಲಿಕ್ಕೆ ಏನೇನು ಸಿಗತ್ತೆ, ಹಾಗೆ ಇದರ ಇಲ್ಲಿವರೆಗೂ ಹೇಳಿರ್ತಕ್ಕಂಥ ನಾನು ನಿಮಗೆ ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೋರ್ ಮಾಡ್ತೇನೆ, ನೋಡೋಣ ಬನ್ನಿ. ಆದರೆ ನೋಡಿ, ಇವಾಗ ನಾವು ಮೇಲ ತುತ್ತ ತುದಿಗೆ ಬಂದು ಇವಾಗ ನಾವು ರೀಚ್ ಆಗಿದ್ದೇವೆ ಸ್ನೇಹಿತರೆ. ಇದು ಒಂದು ದಕ್ಷಿಣ ಕಾಶಿ ಕ್ಷೇತ್ರದ ಒಂದು ವಿಶೇಷವಾದ ಜಾಗ. ನೋಡಿ, ಇಲ್ಲಿ ಎಷ್ಟೊಂದು ಬ್ಯೂಟಿಫುಲ್ ಆದಂಥ ಒಂದು ಸುಂದರವಾದ ಜಾಗ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಹಾಗೆ ಇದ ಕಲ್ಯಾಣಿ ಬಸವ ಬಾಯಿಂದ ಬರ್ತಕ್ಕಂಥ ಅಂತರಗಂಗೆ ನೀರನ್ನು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ, ತೋರಿಸ್ತೀನಿ. ಇದು ಮುಂದೆ ಕಲ್ಯಾಣಿ ಇವಾಗ ಕ್ಲೀನ್ ಮಾಡಿದ್ದಾರೆ. ಹಾಗೆ ಒಬ್ಬರು ಪ್ರವಾಸಿಗರು ನೋಡಿ ಆ ಬಜರಂಗಿಗೆ ನೀರನ್ನು ಕುಡಿಸ್ತಾ ಇದ್ದಾರೆ. ಹಾಗೆ ಒಂದು ಬಜರಂಗಿ ಆಂಜನೇಯ ಬಂದ್ಬಿಟ್ಟು ಅವ್ರ ಮೇಲೆ ಕೂತಿರೋದು ಒಂದು ವಿಶೇಷ. ಇಲ್ಲಿ ಇವ್ರದೇ ಸಾಮ್ರಾಜ್ಯ. ಇವ್ರು ಏನು ಮಾಡಿದ್ರು ಕೂಡ ನಾವು ಅಲ್ಲಿ ಅಡ್ಜಸ್ಟ್ ಮಾಡಲೇಬೇಕಾಗತ್ತೆ. ಯಾಕಂದರೆ ಅವರು ಇರ್ತಕ್ಕಂಥ ಜಾಗದಲ್ಲಿ ನಾವು ಹೋಗಿರೋದು ಒಂದು ವಿಶೇಷ ಆಗಿರ್ತದೆ ಸ್ನೇಹಿತರೆ. ದಯವಿಟ್ಟು ಈ ಥರ ಹೋದಾಗ ನೀವು ಕೂಡ ಅಲ್ಲಿ ಅದಕ್ಕೆ ಸಹಕಾರ ಮಾಡಿ. ಯಾಕಂದರೆ ಅವರಿಗೆ ನಾವಂದ್ರೆ ಇಷ್ಟ, ನಾವು ಅವ್ರಿಗಂದ್ರೆ ಇಷ್ಟ ಅನ್ನೋದು ಒಂದು ವಿಶೇಷ. ಬನ್ನಿ, ಮೇಲೆ ಕಾಶಿ ವಿಶ್ವನಾಥ ದೇವರ ಲಿಂಗನ ನಿಮಗೆ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ. ಇದು ಕಾಶಿ ವಿಶ್ವೇಶ್ವರ ಸ್ವಾಮಿ ದೇವಾಲಯ. ಈ ದೇವಸ್ಥಾನದ ಒಳಗಡೆ ಕರ್ಕೊಂಡು ಹೋಗ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ, ಇದು ಹಳೆಯ ಪುರಾತನ ಕಾಲದ ಒಂದು ವಿಶೇಷವಾದ ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಈ ಬೆಟ್ಟದ ಪರಶುರಾಮ ಹಾಗೂ ಜಮದಗ್ನಿಗೆ ಸಂಬಂಧಿಸಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಿಂದೂ ಪುರಾಣದ ಪ್ರಕಾರ ಕರ್ತವೀರ್ಯಾರ್ಜುನ ಪರಶುರಾಮನನ್ನು ಕೊಂದಿದ್ದಾನೆ. ನಂತರ ಜಮದಗ್ನಿಯು ಸಾವು ಹಾಗೂ ರೇಣುಕಾ ಸ್ವಯಂ ಬಲಿ ಈ ಬೆಟ್ಟದ ಮೇಲೆ ನಡೆದಿದೆ ಅನ್ನೋದು ಒಂದು ವಿಶೇಷ. ಪರಶುರಾಮ ಕ್ಷತ್ರಿಯ ವರ್ಗದವರನ್ನು ಕೊಲ್ಲಲು ಈ ಬೆಟ್ಟದ ಮೇಲೆ ಶಪಥ ಮಾಡಲಾಗಿದೆ. ಕಾಶಿ ವಿಶ್ವೇಶ್ವರ ದೇವಾಲಯ ನೀರು ಬಸವನ ಬಾಯಿಯಿಂದ ಬರುವ ಅಂತರ್ಗಂಗೆ ಎಂಬ ಜಲವೆಂದು ಭಕ್ತರು ಇಲ್ಲಿ ನಂಬಿದ್ದಾರೆ. ಈ ಜಲವು ಕಾಶಿ ವಿಶ್ವೇಶ್ವರನ ಲಿಂಗದ ಕೆಳಗಡೆಯಿಂದ ಬಂದು ನಮಗೆ ಬಸವನ ಬಾಯಿಂದ ಕೆಳಗಡೆ ಕಲ್ಯಾಣಿಗೆ ಸೇರೋದು ಒಂದು ವಿಶೇಷವಾದ ಜಾಗ. ಇದು ದೇವಸ್ಥಾನದ ಬಗ್ಗೆ ಒಳಗಡೆ ಕರ್ಕೊಂಡು ಹೋಗ್ತೀನಿ ಬನ್ನಿ ನಿಮಗೆ. ನೋಡಿ, ಇದುವೇ ದೇವಸ್ಥಾನದ ಒಂದು ಒಳಗಡೆ ಇರ್ತಕ್ಕಂಥ ಕಾಶಿ ವಿಶ್ವೇಶ್ವರ ಲಿಂಗ. ಶಿವನ ಲಿಂಗವನ್ನು ನಿಮಗೆ ನಾನು ದರ್ಶನ ಮಾಡಿಸ್ತಾ ಇದ್ದೇನೆ ಸ್ನೇಹಿತರೆ. ಹಾಗೆ ನಾವು ಕೂಡ ದರ್ಶನ ಮಾಡಿರೋದು ಒಂದು ವಿಶೇಷ. ಇದು ಇಲ್ಲಿ 4 ಲಿಂಗಗಳ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಈ ಲಿಂಗವನ್ನು ನೋಡಲಿಕ್ಕೆ ನಿಮ್ಮೆಲ್ಲರಿಗೋಸ್ಕರ ನಾನು ಇವತ್ತು ಎಕ್ಸ್ಪ್ಲೋರ್ ಮಾಡಿದ್ದೇನೆ ಅಂತ ಹೇಳ್ಬೋದು ಸ್ನೇಹಿತರೆ. ಹರಿಹರ ಸ್ವಾಮಿ, ಪಾತಾಳೇಶ್ವರ, ಹಾಗೆ ಮಹಾಲಿಂಗೇಶ್ವರ, ಹೀಗೆ ನಾಲ್ಕು ಲಿಂಗಗಳು, ಮಲ್ಲಿಕಾರ್ಜುನ ಸ್ವಾಮಿ, ಹೀಗೆ ನಾಲ್ಕು ಲಿಂಗಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರೆ, ಹಾಗೆ ಕಾಶಿ ವಿಶ್ವನಾಥ ಶಿವಲಿಂಗನ ಜೊತೆ ಐದು ಲಿಂಗಗಳು ನಮಗೆ ಇಲ್ಲಿ ನೋಡಲಿಕ್ಕೆ ಸಿಗೋದು ಒಂದು ವಿಶೇಷ. ನೋಡಿ, ಈ ಜಾಗವನ್ನು ನೀವು ಕೂಡ ನಿಮ್ಮ ಸ್ನೇಹಿತರ ಜೊತೆ ಎಕ್ಸ್ಪ್ಲೋರ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಸ್ನೇಹಿತರೆ, ನೋಡಿ, ಇನ್ನೊಂದು ಬಾರಿ ಕಾಶಿ ವಿಶ್ವನಾಥ ದೇವರ ದರ್ಶನ ನಿಮ್ಮೆಲ್ಲರೂ ಕೂಡ ನಾನು ಮಾಡುತ್ತೇನೆ. ನೋಡಿ, ಎಷ್ಟು ಸುಂದರವಾದ ಒಂದು ದೇವಸ್ಥಾನ, ಅಷ್ಟೇ ಪವಾಡ ಇರ್ತಕ್ಕಂಥ ಒಂದು ವಿಶೇಷ ಜಾಗವನ್ನು ನಾವು ಇವತ್ತು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನೀವು ಕೂಡ ನಿಮ್ಮ ಸ್ನೇಹಿತರ ಜೊತೆ ದಯವಿಟ್ಟು ಒಂದು ಬಾರಿ ಈ ಜಾಗಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಬನ್ನಿ, ಈ ಶಿವಲಿಂಗ ಕೆಳಗಡೆಯಿಂದ ಒಳಗಡೆ ಬಂದು ಬೀರ್ತಕ್ಕಂಥ ಒಂದು ಜಾಗ ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ. ನೋಡಿ, ಬಸವನ ಬಾಯಿಂದ ನೀರು ಬರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಆ ಜಾಗವೇ ಇದು. 365 ದಿವಸಗಳು ಕೂಡ ಈ ಜಾಗದಲ್ಲಿ ನೀರು ಬರೋದು, ಅಂತರ್ಗಂಗೆ ಬರೋದು ಒಂದು ವಿಶೇಷ. ಇದು ನೀರು ಬಂದು ಅಲ್ಲಿ ಕಲ್ಯಾಣಿಯಲ್ಲಿ ಸೇರುತ್ತೆ. ಈ ಕೋಲಾರದ ಸುಮಾರು ಜನರು ಅವರವ್ರ ಕುಟುಂಬಕ್ಕೆ ಇಲ್ಲಿಂದ ಕುಡಿಲಿಕ್ಕೆ ನೀರು ತಗೊಂಡು ಹೋಗೋದು ಒಂದು ವಿಶೇಷ. ಅಷ್ಟೇ ಅದ್ಭುತವಾದಂಥ ರುಚಿಯಾದಂಥ ಒಂದು ನೀರು. ಈ ಜಾಗ ನೀರು ಎಲ್ಲಿಂದ ಬರ್ತದೆ ಮೂಲ ಕಂಡುಹಿಡಲಿಕ್ಕೆ ಇಲ್ಲಿಂದ ವಿಜ್ಞಾನಿಗಳಿಗೆ ಯಾರಿಂದಲೂ ಕೂಡ ಸಾಧ್ಯ ಆಗಿಲ್ಲದ ಒಂದು ವಿಶೇಷ. ಬನ್ನಿ, ಎಕ್ಸ್ಪ್ಲೋರ್ ಮಾಡೋಣ. ನೋಡಿದರೆ ಸ್ನೇಹಿತರೆ, ನಾವು ಕೂಡ ಇಲ್ಲಿ ವಿಶೇಷವಾಗಿ ಈ ತೀರ್ಥದ ಸ್ನಾನ ಕೂಡ ನಾವು ಮಾಡಿದ್ದೀವಿ. ಆದರೂ ಅದನ್ನು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಹಾಗೆ ಇದು ಕಲ್ಯಾಣಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ. ಹಾಗೆ ಮುಂದೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಈ ನೀರು ಬಸವನ ಬಾಯಲ್ಲಿ ಹೇಗೆ ಬರುತ್ತೆ ಅನ್ನೋದು ನಿಮ್ಗೆ ನಾನು ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ. ಬನ್ನಿ, ಆ ಜಾಗಕ್ಕೆ ನಿಮ್ಮನ್ನ ಇವಾಗ ಕರ್ಕೊಂಡು ಹೋಗ್ತೀನಿ. ಬಸವನ ಬಾಯಿಯಿಂದ ಎಲ್ಲಿ ನೀರು ಬರ್ತಾ ಇದೆ ಮತ್ತು ಆ ಮೂಲ ಏನು ಇಲ್ಲಿವರೆಗೂ ಯಾರೂ ಕಂಡುಹಿಡಲಿಕ್ಕಾಗಿಲ್ಲ. ಆದರೆ ನೀರು ಬರ್ತಕ್ಕಂಥ ಜಾಗಕ್ಕೆ ಮಾತ್ರ ನಿಮ್ಮನ್ನ ನಾನು ಕರ್ಕೊಂಡು ಹೋಗ್ತೀನಿ. ಅದರ ಮೇಲೆ ನಮಗೆ ಸಿಗ್ತಕ್ಕಂಥದ್ದು ವಿಘ್ನ ವಿನಾಶಕ ಗಣೇಶನ ದೇವರು. ಹಾಗೆ ಆ ನೀರು ಬರ್ತಕ್ಕಂಥ ಒಂದು ವಿಶೇಷವಾದ ಜಾಗ ಅದುವೇ ಅಂತರ್ಗಂಗೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಕ್ಷೇತ್ರದ ವಿಶೇಷವಾದ ಒಂದು ಎಕ್ಸ್ಪ್ಲೋರಿಂಗ್ ಜಾಗ ಅಂದರೆ ಅದುವೇ ಈ ಅಂತರ್ಗಂಗೆ ಜಾಗ. ಇದು ಇರ್ತಕ್ಕಂಥದ್ದು ಕೋಲಾರದಲ್ಲಿ. ನೋಡಿ, ಈ ನೀರಿನ ಮೂಲ ಹೇಗಿದೆ ಅನ್ನೋದು ನಾನು ನಿಮ್ಗೆ ತೋರಿಸ್ತೀನಿ. ಅಷ್ಟೇ ಸುಂದರವಾದಂಥ ಒಂದು ವಿಶೇಷವಾಗಿ. ಹಾಗೆ ಈ ಅಂತರ್ಗಂಗೆಗೆ ನಾವು ಎಷ್ಟು ಕೂಡ ಹೇಳಿದ್ರು ಕೂಡ ಮುಗಿಯಲ್ಲ. ಹಾಗೆ ನಾವು ನಮ್ಮ ಸ್ನೇಹಿತರ ಜೊತೆ ಈ ವಿಶೇಷವಾದ ಒಂದು ಜಾಗವನ್ನು ಎಕ್ಸ್ಪ್ಲೋರ್ ಮಾಡಿದ್ದೀವಿ ಸ್ನೇಹಿತರೆ. ಹಾಗೆ ಅಲ್ಲಿ ಮೇಲಿಂದ ಕೆಳಗಡೆ ಕಾಣಿಸ್ತಕ್ಕಂಥ ಒಂದು ಸೂಪರ್ ಆದಂಥ ವ್ಯೂ ನಿಮಗೆ ನಾನು ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಈ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ನನ್ನ ಸ್ನೇಹಿತರಾದಂಥ ನವೀನ್ ಸರ್ ಮತ್ತು ಶಶಿ ಸರ್, ಹಾಗೆ ನನ್ನ ಮಗ ಸುಮಂತ್, ರೇವಂತ್ ಹೀಗೆ ಎಕ್ಸ್ಪ್ಲೋರ್ ಮಾಡಿದ್ದು ಒಂದು ವಿಶೇಷವಾಗಿತ್ತು. ಹಾಗೆ ನನ್ನ ಟ್ರಾವೆಲ್ ಪಾರ್ಟ್ನರ್ ಆಗಿತ್ತು ನಾನು ಮತ್ತು ನನ್ನ ಕನಸು. Please subscribe my YouTube channel Kalpana kantu life style ಅಂತ ಹೇಳ್ತೀನಿ ಸ್ನೇಹಿತರೆ. Thanks for watching. Please subscribe my YouTube channel. Thank you so much. Thank.